ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇಷ್ಟು ದಿವಸ ಈ ಮನುಷ್ಯ ಮಾತಾಡ್ಕೊಳ್ತಾರೆ, ಈ ಮಾತಾಡಲಿ, ಎಷ್ಟು ಮಾತಾಡೋಕ್ಕೆ ಸಾಧ್ಯ, ಇದ್ಯಾವುದು ವಾಸ್ತವಿಕವಾಗಿ ಸಾಧ್ಯ ಆಗೋದಿಲ್ಲ, ನಮ್ಮ ದೇಶವನ್ನು ಬಿಟ್ಟು ಅವ್ರು ಬದುಕಲಿಕ್ಕೂ ಆಗೋದಿಲ್ಲ ಅಂತ ಭಾರತ ಯಾವತ್ತೂ ಕೂಡ ಅಧಿಕೃತವಾದ ಹೇಳಿಕೆಯನ್ನು ಡೊನಾಲ್ಡ್ ಟ್ರಂಪ್ ವಿಚಾರವಾಗಿ ಇಲ್ಲಿವರೆಗೂ ಬಿಡುಗಡೆ ಮಾಡಿರಲಿಲ್ಲ. ನಮ್ಮ ಡಾಕ್ಟರ್ ಜೈಶಂಕರ್ ಅವರು ಟ್ವೀಟ್ ಮಾಡಿ ಹೇಳ್ತಾ ಇದ್ದರು. ಆಮೇಲೆ ಸಂದರ್ಭ ಬಂದಾಗ ನಮ್ಮ PiyushGoel ಅವರು ಅದ್ರ ಬಗ್ಗೆ ಮಾತಾಡ್ತಾ ಇದ್ರು. PiyushGoel ಭಾಳ ಚೆನ್ನಾಗಿ ಹೇಳಿದರು, ನಮಗೆ ಅಮೆರಿಕೆ ಜೊತೆ ವ್ಯಾಪಾರ ಒಪ್ಪಂದಕ್ಕಿಂತ ಹೆಚ್ಚಾಗಿ ನಮ್ಮ ದೇಶದ ಜನತೆಯ ಹಿತಾಸಕ್ತಿ ನಮಗೆ ಮುಖ್ಯ, ಅವರ ಗಡುವು ನಮಗೆ ಆದ್ಯತೆಯಲ್ಲಿರೋದಿಲ್ಲ. ಗಡುವು ತೊಗೊಂಡು ನಾವೇನು ಮಾಡೋಣ, ಗಡುವು ಅವ್ರು ವಿಧಿಸಲಿ, ನಮ್ಮ ಜನರ ಹಿತಾಸಕ್ತಿ ಇದ್ದರೆ ಆ ಕೆಲಸ ಮಾಡೋಣ ಅಂತ ಸ್ಪಷ್ಟವಾಗಿ ಹೇಳಿದರು. ಅದಾದಮೇಲೆ ಅವರು ಇಪ್ಪತ್ತೈದು ಪರ್ಸೆಂಟು ಟ್ಯಾರಿಫನ್ನು ಹೇರಿದರು. ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಒಂದನೇ ತಾರೀಕು ಜಾರಿ ಆಗತ್ತೆ ಅಂತ ಹೇಳಿದರು. ಒಂದನೇ ತಾರೀಕು ಆಗುವ ಸಂದರ್ಭದಲ್ಲಿ ಮತ್ತೊಂದು ಹೇಳಿಕೆ ಕೊಟ್ಟರು, ಇಲ್ಲ ಏಳನೇ ತಾರೀಕುವರೆಗೂ ನಾವು ಮುಂದುವರೆದ ಮುಂದೂಡಿದ್ದೇವೆ, ಏಳನೇ ತಾರೀಕಿಂದ ಟ್ಯಾರಿಫ್ ಲಾಗು ಆಗತ್ತೆ, ಭಾರತ ನಮ್ಮ ಮೇಲೆ ಇಂಪೋರ್ಟ್ ಡ್ಯೂಟಿ ಸಿಕ್ಕಾಪಟ್ಟೆ ಹಾಕತ್ತೆ, ನಮ್ಮ ವಸ್ತುಗಳೆಲ್ಲ ಭಾರತದಲ್ಲಿ ಭಾಳ ದುಬಾರಿ ಆಗ್ತವೆ, ಹೀಗಾಗಿ ಭಾರತದಲ್ಲಿ ಯಾರು ಖರೀದಿ ಮಾಡೋದಿಲ್ಲ, ನಾವು ಹೀಗಾಗಿ ನಾವು ರಫ್ತು ಮಾಡೋದನ್ನು ಭಾಳ ಕಡಿಮೆ ಮಾಡ್ಕೊಂಡಿದ್ದೇವೆ. ಆದರೆ ಭಾರತ ನಮ್ಮ ದೇಶಕ್ಕೆ ವಿಪರೀತವಾದಂಥ ವಸ್ತುಗಳು ರಫ್ತು ಮಾಡುತ್ತೆ, ಅವರಿಗೆ ಸರಿಯಾದ ಏಟನ್ನು ನಾವು ಕೊಡಬೇಕು. ಏಕೆಂದರೆ ರಷ್ಯಾ ಯುದ್ಧಕ್ಕೆ ಪರೋಕ್ಷವಾಗಿ ಇವರು ಸಹಾಯ ಮಾಡ್ತಾ ಇದ್ದಾರೆ. ತೈಲವನ್ನು ಖರೀದಿ ಮಾಡುವ ಮೂಲಕ ಇನ್ನಿಲ್ಲದ ಹಾಗೆ ರಷ್ಯಾ ಉಕ್ರೇನ್ ಯುದ್ಧಕ್ಕೆ ಇವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು. ತಮಗೆಲ್ಲ ಗೊತ್ತಿರುವಂಥ ವಿಚಾರ. ನಿನ್ನೆ ಸರ್ಕಾರ ಕಾದು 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 ಕೊನೆಗೊಂದ್ಸಲ ಇವರಿಗೆ ಸ್ಪಷ್ಟವಾದಂಥ ಉತ್ತರವನ್ನು ಅಧಿಕೃತವಾಗಿ ಅಮೆರಿಕೆಗೆ ಕಳಿಸ್ ಅಮೆರಿಕೆಯ ಸರ್ಕಾರಕ್ಕೆ ಕಳಿಸಿದೆ. ಏನಂತ ಹೇಳಿದೆ, ರಷ್ಯಾ ಉಕ್ರೇನ್ ಯುದ್ಧ ಸಂ ಶುರುವಾದ ಸಂದರ್ಭದಲ್ಲಿ ಸ್ವತಃ ಅಮೇರಿಕ ರಷ್ಯಾದಿಂದ ತೈಲವನ್ನು ಖರೀದಿ ಮಾಡಿ ಮಾಡಿ ಇಲ್ಲದೆ ಹೋದರೆ ಜಾಗತಿಕ ತೈಲ ದರದಲ್ಲಿ ಭಾಳ ದೊಡ್ಡದಾದಂಥ ವ್ಯತ್ಯಾಸ ಆಗಿಬಿಡತ್ತೆ, ಆದ್ದರಿಂದ ಭಾರತ ತೈಲವನ್ನು ಖರೀದಿಸಲಿ ಅಂತ ಅಮೇರಿಕ ಅವತ್ತು ಹೇಳಿತ್ತು. ಪಾಯಿಂಟ್ ನಂಬರ್ ಒನ್. ಒಟ್ಟು ಐದು ಪಾಯಿಂಟ್ಗಳನ್ನು, ಅಂಶಗಳನ್ನು ಅದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಅಂತ ಉಲ್ಲೇಖಿಸಲಾಗಿದೆ. ಕೊನೆಯ ಪಾಯಿಂಟ್ ಭಾಳ ಚೆನ್ನಾಗಿದೆ. ಕೊನೆಯ ಪಾಯಿಂಟ್ನಲ್ಲಿ ಅವ್ರು ಹೇಳ್ತಾರೆ, ಸ್ವತಃ ಅಮೇರಿಕ ರಷ್ಯಾದಿಂದ ಇವತ್ತಿಗೂ ಯುರೇನಿಯಮ್ಮನ್ನು ಖರೀದಿ ಮಾಡ್ತಾ ಇದೆ, ಇಂಪೋರ್ಟ್ ಮಾಡ್ಕೋತಾ ಇದೆ. Hexafluoride for nuclear industry, ಹೆಕ್ಸಾಫ್ಲೋರೈಡನ್ನು ಖರೀದಿ ಮಾಡ್ಕೋತಾ ಇದೆ.
ಜೊತೆಗೆ ಅಗ್ರಿಕಲ್ಚರ್ ಇಕ್ವಿಪ್ಮೆಂಟ್ಗಳನ್ನು ಖರೀದಿ ಮಾಡ್ಕೋತಾ ಇದೆ. ಐರೋಪ್ಯ ರಾಷ್ಟ್ರಗಳು ಪೈಪ್ಲೈನ್ ಮೂಲಕ ಗ್ಯಾಸೋಲಿನ್ ಖರೀದಿ ಮಾಡ್ತಾ ಇದ್ದಾವೆ ನ್ಯಾಟೋ ದೇಶಗಳು. ಇವರೆಲ್ಲ ಮಾಡುವಾಗ ಅದು ತಪ್ಪಾಗೋದಿಲ್ಲ. ಭಾರತ ತೈಲವನ್ನು ತೆಗೆದುಕೊಂಡ್ರೆ ಅದು ದೊಡ್ಡದಾದಂಥ ಅಪರಾಧ ಅನ್ನುವ ರೀತಿಯಲ್ಲಿ ನೀವು ಬಿಂಬಿಸ್ತಾ ಇದ್ದೀರಿ, ಇದನ್ನು ನಾವು ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ ಅಂತ ಎದುರೇಟನ್ನು ನೀಡಿತ್ತು ಭಾರತ ಸರ್ಕಾರ ಸ್ಪಷ್ಟವಾಗಿ. ಕೇವಲ ಭಾರತ ಸರ್ಕಾರ ಮಾತ್ರ ಕೊಡಲಿಲ್ಲ, ಇಂಡಿಯನ್ ಆರ್ಮಿ ಕೂಡ ಅವರಿಗೆ ಒಂದು ತಪರಾಕಿಯನ್ನು ಹಾಕ್ತು. ಯೂಶ್ವಲಿ ಏನಾಗುತ್ತೆ, ಸರ್ವೇ ಸಾಮಾನ್ಯವಾಗಿ ಸೈನ್ಯಗಳು ಇಂಥ ವಿಚಾರದಲ್ಲಿ ರಾಜಕೀಯದ ಬಗ್ಗೆ ಮಾತಾಡೋದಿಲ್ಲ. ಆದರೆ ಯಾವಾಗ ಅಮೇರಿಕ ಈ ರೀತಿ ಮಾಡ್ತಾ ಇದೆಯೋ, ಭಾರತೀಯ ಸೈನ್ಯ ತನ್ನ ಟ್ವಿಟರ್ ಹ್ಯಾಂಡಲಲ್ಲಿ ಎಕ್ಸ್ನಲ್ಲಿ ಒಂದು ಮಾಹಿತಿಯನ್ನು ನಿನ್ನೆ ದಾಖಲೆ ಸಮೇತ ಹಂಚಿಕೊಂಡಿದೆ. ಯಾವಾಗಲೂ ವಿದೇಶಾಂಗ ಸಚಿವಾಲಯ ಇದ್ರ ಬಗ್ಗೆ ಮಾತಾಡುತ್ತೆ, ಡಾಕ್ಟರ್ ಜೈಶಂಕರ್ ಮಾತಾಡ್ತಾರೆ, ಇಲ್ಲರ ವಾಣಿಜ್ಯ ಸಚಿವರಾದಂಥ PiyushGoel ಅವರು ಇದ್ರ ಬಗ್ಗೆ ಮಾತಾಡ್ತಾರೆ. ಭಾರತೀಯ ಸೈನ್ಯ ಹೇಳುತ್ತೆ, ಹತ್ತೊಂಬತ್ತು ನೂರ ಐವತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೊಂದರವರೆಗೂ ನೀವು ಹದಿನೇಳುವರೆ ಸಾವಿರ ಕೋಟಿ ರೂಪಾಯಿಗಳ ಶಸ್ತ್ರಾಸ್ತ್ರಗಳನ್ನು ನಮ್ಮ ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ನೀವು ರಫ್ತು ಮಾಡಿದ್ದೀರಿ, ಕೊಟ್ಟಿದ್ದೀರಿ ನೀವು ಹದಿನೇಳುವರೆ ಸಾವಿರ ಕೋಟಿ ರೂಪಾಯಿ ಹತ್ತೊಂಬತ್ತು ನೂರ ಐವತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೊಂದರವರೆಗೂ ನಮ್ಮ ಶತ್ರು ರಾಷ್ಟ್ರ, ನಮ್ಮ ವಿರುದ್ಧವಾಗಿ ಕತ್ತಿ ಮಸಿತಾ ಇರುವಂಥ ರಾಷ್ಟ್ರಕ್ಕೆ ನೀವು ಸರಬರಾಜು ಮಾಡಿದ್ದೀರಿ. ಅಷ್ಟೇ ಅಲ್ಲ, ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ಯುದ್ಧದ ಸಂದರ್ಭದಲ್ಲಿ ನೀವು ಪಾಕಿಸ್ತಾನದ ಪರವಾಗಿ ನಿಂತು ಅವರಿಗೆ ಸಪೋರ್ಟ್ ಮಾಡಿದ್ದೀರಿ. ಇವತ್ತು ನಾವು ನಮ್ಮ ದೇಶ ತೈಲ ಖರೀದಿ ಮಾಡೋದ್ರ ಬಗ್ಗೆ ಮಾತಾಡೋದ್ರ ಬಗ್ಗೆ ನಮ್ಮ ಅಭ್ಯಂತರವಿದೆ ಅಂತ ಅವರು ತಿಳಿಸಿದ್ದಾರೆ. ಭಾಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ, ಅಮೇರಿಕಾ ಇಷ್ಟೆಲ್ಲ ಮಾಡಿದ ಮೇಲೆಯೂ ನಮ್ಮಿಂದ ಹೋಗುವಂಥ ಫಾರ್ಮಾ ಪ್ರಾಡಕ್ಟ್ಸ್ ಏನಿದಾವಲ್ಲ, ಔಷಧಿ ವಸ್ತುಗಳಂತ ನಾವೇನು ಕರಿತೀವಿ, ಅದ್ರ ಮೇಲೆ ಟ್ಯಾರಿಫನ್ನು ಹೆಚ್ಚಿಗೆ ಮಾಡಿಲ್ಲ. ಎರಡನೇದ್ದು, ನಮ್ಮಿಂದ ಹೋಗುವಂಥ ಅಗ್ರಿಕಲ್ಚರ್ ಪ್ರಾಡಕ್ಟ್ ಏನಿದಾವಲ್ಲ ಅದ್ರ ಮೇಲೆ ತೆರಿಗೆಯನ್ನು ಹಾಕಿಲ್ಲ. ಬಹಳ ಜನರಿಗೆ ಗೊತ್ತಿಲ್ಲ, ನಮ್ಮ ದೇಶದಿಂದ ಅಲ್ಲಿಗೆ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಮತ್ತು ಡೀಸೆಲ್ ಎರಡನ್ನೂ ಅಮೇರಿಕಾ ಆಮದು ಮಾಡ್ಕೋತದೆ ಭಾರತದಿಂದ ಕೂಡ. ಅದ್ರ ಮೇಲೆ ಹಾಕಿಲ್ಲ. ಯಾಕೆ ಹಾಕಿಲ್ಲ? ಯಾಕೆಂದ್ರೆ ಅದಕ್ಕೆ ಹಾಕಿದ ತಕ್ಷಣ, ಡ್ಯೂಟಿ ಹಾಕಿದ ತಕ್ಷಣ ರೇಟ್ ಜಾಸ್ತಿ ಆಗಿಬಿಡುತ್ತೆ, ಅಲ್ಲಿಯ ಜನ ಭುಗಿಲು ಹೇಳ್ತಾರೆ, ದಂಗೆ ಹೇಳ್ತಾರೆ. ಆದ್ದರಿಂದ ಯಾವುದೇ ಟ್ಯಾರಿಫನ್ನು ಜಾಸ್ತಿ ಮಾಡಿಲ್ಲ. ನೋಡಿ, ಡೊನಾಲ್ಡ್ ಟ್ರಂಪ್ ಒಬ್ಬ ತುಗಲಕ್ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಒಂದು ವಿಷಯವನ್ನು ನೆನ್ ನೆನ್ಪಿಟ್ಕೋಬೇಕು ನಾವೇನು ಅಂದರೆ, ಹೇಗಾದರೂ ಮಾಡಿ ಎಲ್ಲ ರಾಷ್ಟ್ರಗಳನ್ನು ನಾನು ಬಗ್ಗಿಸಬೇಕು ಅನ್ನುವಂಥ ಧೂರ್ತ ಧೋರಣೆ ಆತನಿಗಿದೆ. ಯಾವುದೇ ರಾಷ್ಟ್ರ ಇರಲಿ, ಜಪಾನ್ ಅಂತ ಜಪಾನ್ಗೆ ಆತ ಅಕ್ಕಿ ಉತ್ಪಾದನೆಯಲ್ಲಿ ಗರಿಷ್ಠವಾಗಿ ಅಕ್ಕಿ ಉತ್ಪಾದನೆ ಮಾಡುವ ಜಪಾನ್ಗೆ ನಾನು ಅಕ್ಕಿಯನ್ನು ಕಳಿಸ್ತೀನಿ ಅಂತ ಅಗ್ರಿಮೆಂಟ್ ಮಾಡ್ಕೋತಾರೆ. ಅಷ್ಟೇ ಅಲ್ಲ, ಜಪಾನು ಅಮೇರಿಕಾದಲ್ಲಿ ದುಡ್ಡನ್ನು ಅವ್ರು ಕೇಳಿದಷ್ಟು ದುಡ್ಡು ಇನ್ವೆಸ್ಟ್ ಮಾಡಲಿಕ್ಕೆ ಸಿದ್ಧರಾಗ್ತಾರೆ. ಅಂದರೆ ಯಾವ ಮಟ್ಟಿನ ಹೇರಿಕೆ ಮಾಡುವುದು ಮತ್ತು ತನ್ನ ದರ್ಪವನ್ನು ಪ್ರ ಆತ ಪ್ರದರ್ಶನ ಮಾಡೋದನ್ನು ನಮ್ಗೆ ಕಾಣಿಸ್ತದೆ ಅಂತಂದರೆ ಭಾರತವನ್ನು ಹೇಗಾದರೂ ಬಗ್ಗಿಸಬೇಕು ಅನ್ನುವಂಥ ಧೋರಣೆ. ಆದರೆ ಭಾರತ ಮೊದಲ ಬಾರಿಗೆ ಡೊನಾಲ್ಡ್ ಟ್ರಂಪ್ಗೆ ನೇರವಾಗಿ ಸರ್ಕಾರದ ಮೂಲಕ ಅಧಿಕೃತವಾದಂಥ ಹೇಳಿಕೆಯನ್ನು ಕೊಟ್ಟಿದೆ. ನಿನ್ನೆ ಪತ್ರಕರ್ತರು ಅವ್ರಿಗೊಂದು ಪ್ರಶ್ನೆಯನ್ನು ಕೇಳಿದರು. ಡೊನಾಲ್ಡ್ ಟ್ರಂಪು ದೊಡ್ಡದಾಗಿ ಹೇಳ್ತಾ ಇದ್ರು ಏನಂತ, ಭಾರತದ ಮೇಲೆ ನಾವು ಇನ್ನಷ್ಟು ಟ್ಯಾರಿಫ್ ಹೇರಿದ್ದೇವೆ, ಹಾಗೆ ಮಾಡಿದ್ದೇವೆ, ಅವರು ನಮಗೆ ನಮ್ಮಿಂದ ಖರೀದಿ ಮಾಡೋದು ಕಡಿಮೆ, ನಮ್ಮದು ನಮ್ಗೆ ಕಳಿಸೋದು ಜಾಸ್ತಿ. ಮಗ ಅಂತ ಒಂದೊಂದು ಯೋಜನೆ ಇದೆ ನಿಮ್ಗೆ ಗೊತ್ತು, ಮೇಕ್ ಅಮೇರಿಕನ್ ಗ್ರೇಟ್ ಅಗೇನ್ ಅಂಥೇಳಿ, ಮೇಕ್ ಅಮೇರಿಕಾ ಗ್ರೇಟ್ ಅಗೇನ್ ಅಂತ ಒಂದೊಂದು ಸ್ಲೋಗನ್ ಇದೆ, ಘೋಷವಾಕ್ಯ, ಅಮೇರಿಕನ ಮತ್ತೆ ಗ್ರೇಟ್ ಮಾಡ್ತೀನಿ ಅಂತ. ಅದಕ್ಕಾಗಿ ಎಲ್ಲ ದೇಶದ ಹಿತಾಸಕ್ತಿಗಳನ್ನ ಬಲಿಕೊಟ್ಟು ತನ್ನ ದೇಶವನ್ನು ಮುಂದೆ ತರುವಂಥ ಈತನಿಗೆ ತರಾತುರಿ ಹುನ್ನಾರ. ಆತ ಯಾವಾಗ ಭಾರತದ ಬಗ್ಗೆ ಈ ರೀತಿ ಟೀಕೆ ಮಾಡ್ತಾನೋ ಆ ಪತ್ರಕರ್ತೆ ಒಂದು ಪ್ರಶ್ನೆ ಕೇಳ್ತಾರೆ, ಹೌದು ನೀವು ಭಾರತಕ್ಕೆ ಈ ರೀತಿಯಾಗಿ ಹೇಳ್ತಾ ಇದ್ದೀರಿ, ನೀವು ರಷ್ಯಾದಿಂದ ಬೇರೆ ವಸ್ತುಗಳನ್ನೆಲ್ಲ ತರಿಸ್ಕೋತೀರಿ ಅಂತ ಭಾರತ ನಿಮ್ಮ ಮೇಲೆ ಆರೋಪ ಮಾಡಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ ನೀವು? ಅಗ್ರಿಕಲ್ಚರ್ ಪ್ರಾಡಕ್ಟು, ಆಮೇಲೆ ಹೆಕ್ಸಾಫ್ಲೋರೈಡು, ಯುರೇನಿಯಮ್ಮು ಎಲ್ಲ ನೀವು ತರಿಸ್ಕೋತೀರಿ ಆ ರಷ್ಯಾದಿಂದ, ಈಗಲೂ ನೀವು ಆಮದು ಮಾಡ್ಕೋತಾ ಇದ್ದೀರಿ, ಶತ್ರು ರಾಷ್ಟ್ರದಿಂದ ಆಮದು ಮಾಡ್ಕೋತಾ ಇದ್ದೀರಿ ಅಂತ ಭಾರತ ಸರ್ಕಾರ ಆರೋಪ ಮಾಡಿದೆ, ಅಲ್ಲ ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ ಆಕೆ ಪತ್ರಕರ್ತೆ ಕೇಳ್ತಾರೆ. ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಡೊನಾಲ್ಡ್ ಟ್ರಂಪ್. ಡೊನಾಲ್ಡ್ ಟ್ರಂಪ್ಗೆ ಈ ವಿಷಯ ಗೊತ್ತಿರೋದಿಲ್ವಾ? ಎಲ್ಲವೂ ಗೊತ್ತಿರುತ್ತದೆ, ಮುಚ್ಚಿಡುವಂಥ ಪ್ರಯತ್ನ ಮಾಡ್ತಾರೆ. ಭಾರತವನ್ನು ಹೇಗಾದರೂ ಮಾಡಿ ಬಗ್ಗಿಸ್ಬೇಕು ಅಂತ ನೋಡ್ತಾರೆ. ಭಾರತ ಇಂಥವ್ರಿಗೆಲ್ಲ ಸೊಪ್ಪು ಹಾಕೋದಿಲ್ಲ ಅನ್ನುವುದು ಪದೇ ಪದೇ ಸಾಬೀತಾಗ್ತಾ ಇದೆ. ಏಕೆಂದರೆ ಇದು ಮೋದಿ ಸರ್ಕಾರ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.